ಸಿದ್ಧಾರ್ಥ, ಭಟ್ರನ ಕೇಳಿನ್ಪ, ನಾಳೆನ ಚಲೋ ದಿನ ಐತಿ ಅಂತ ಹೇಳ್ಯಾರ. ಹಿಂಗಾಗಿ ನಾಳೆನ ಪೂಜಾನ ಹೋಗಿ ನೋಡ್ಕೊಂಬಂದ್ಬಿಡೋಣಪ್ಪ. ಏನು, ಪೂಜಾನ ನೋಡ್ಕೊಂಬರ್ತೀರಾ? <laughs> ಚಿಕ್ಕಮ್ಮ, ಯಾರು ಬೇವ್ರೆ? ಅಲ್ಲ, ಏನು ಈ ವಿಚಾರ ನಮಗೆ ಗೊತ್ತೇ ಇಲ್ಲ. ನೀವು ನೀವ ತಾಯಿ ಮಕ್ಕಳು ಮಾತಾಡ್ಕೋತೀರಪ್ಪ, ಏನಾತು? ಏನು ವಿಚಾರ ನಮಗೂ ಒಟ್ಟು ಹೇಳ್ರಲ್ಲ. <laughs> ನೀನು ಮುಚ್ಚಡಾಕ ಏನಿದ್ವಾ? ನಮ್ಮ ಮೊನ್ನೆ ಇಲ್ಲಪ್ಪ ಇದಕ್ಕೆ ಬಂದಿದ್ರಲ್ಲ, ನಮ್ಮ ಕಂಪ್ನಿಗೆ ಫ್ಯಾಕ್ಟ್ರಿ ಪೂಜೆಗೆ ಬಂದಿದ್ರಲ್ಲ ಗಿರ್ಜವ್ ಅಂತೇಳಿ, ಆಕಿ ಮಗಳ ಪೂಜಾ. ಆಕಿನ ಕಂಡ್ರೆ ನಮ್ಮ ಸಿದ್ಧಾರ್ಥಗ ಇಷ್ಟ ಅಂತ ಹಿಂಗಾಗಿ ಅಂದಿದ್ದ. ಮನೆ ಮದುವೆ ವಿಚಾರ ತೆಗಿಗೋದ ನನಗೆ ಪೂಜಾ ಕಂಡ್ರೆ ಇಷ್ಟ ಅಂದಿದ್ದ. ನಾವು ಕೇಳಿದ್ವಿ. ಈಗ ಅವ್ರ ಅಕ್ಕನ ಮಗಳನ್ನ ಯಾರಕಿ ಸಿಂಚನ ಸಿದ್ಧಾರ್ಥನ ಇಷ್ಟಪಟ್ಟಿದ್ಲಲ್ಲ, ಹಿಂಗಾಗಿ ಅವರು ಹಿಂದೆ ಮುಂದೆ ಏಟ್ ಹಾಕತ್ತಿದ್ರು. ಅವ್ರ ಅಕ್ಕನ ಏನೋ ಇಲ್ಲ, ಏನು ಮಾಡೋದು, ನಾವು ಆಸೆ ಪಟ್ಟಿದ್ವಿ, ನಸೀಬ್ನಾಗಿಲ್ಲ, ಪೂಜಾನಾರ ಮಾಡಿಕೊಟ್ರೆ ಏನು ಹೋಗೋದೈತಿ, ಅಕ್ಕಿ ನನ್ನ ಮಗಳ ಈಕಿ ನನ್ನ ಮಗಳ ಅಂದ್ರಂತ. ಹಿಂಗಾಗಿ ಅವರು ಮುಂದುವರ್ದಾರಿದ್ರ. ಒಟ್ಟ ಕಾಲು ಕೂಡು ಬಂದೈತೆ ನೋಡಿ ನನ್ನ ಮಗನ ಮದ್ವಿದು. ಅದಕ್ಕೆ ಶುಭ ಕಾರ್ಯಕ್ಕೆ ತಡ ಯಾಕಂತ ಹೇಳಿ ಲಘು ಲಘುನ ಮದುವೆ ಮಾಡಿಬಿಟ್ರಾತಂತ ಹೇಳಿ ಅವರು ಅಂದ್ರೆ, ನೋಡ್ರಿ ಮುಂದೆ ದಿನ ಚಲೋ ಅದಾವು ಕೇಳಿ ಬರ್ರಿ ಅಂತೇಳಿ ಭಟ್ರು ಕೇಳ್ಬೋದ, ನಾಳೆ ಚಲೋ ದಿನ ಆಯ್ತು ಅಂದ್ಬಿಟ್ರೆ. ಸ್ವಲ್ಪ ತಡ ಯಾಕೆ ಮಾಡೋದು, ಕೂಡಿ ಬಂತಂದ್ಮೇಲೆ ಅದು ತಡ ಮಾಡಕ್ಕೆ ಹಚ್ಚೋದು ಇಲ್ಲ. ಹಿಂಗಾಗಿ ನಾಳೆನ ಅವ್ರ ಮನೆಗೆ ಅಟ್ ಹೋಗಿ ಬಂದ್ರಾತು. ಓಹೋ, ಆಕಿ ದುಂಡನ್ ಮಕ ಐತಲ್ಲ ಹುಡುಗಿ, ಕೆಂಪನ್ ಲಂಗ ಜಂಪರ್ ಹಾಕೊಂಬಂದೈತೆ ಆ ಹುಡುಗಿ? ಹ್ಞೂ ಹ್ಞೂ ಹಾನ್ ರೀ, ಅದ ಹುಡುಗಿ ನೋಡ್ರಿ. ಏ ಅಡ್ಡಿಲ್ಲ, ಸಂಪನ್ನೆ ಚಲೋ ಐತೆ ಹುಡುಗಿ.
ಏನಿದೆ, ಏನು ನಡ್ಯಾಕತ್ತಿಲ್ಲ ಅನ್ನೋದು ಅರ್ಥ ಆಗೋತಲ್ಲ ನನಗರೆ.
ಅಲ್ಲವ, ಅವರು ಒಪ್ಕೊಂಡ್ರ ಈ ಮದ್ವೆಗೆ?
ಹ್ಞೂನಪ್ಪ, ಇವರ ನಮ್ಮ ಶಶಿ ಅತ್ತೆದಾಳಲ್ಲ, ಆಕಿನ ಚಂದ್ರಕ್ಕನ ಹೋಗಿ ಇಲ್ಲ ಏನು ಮಾಡೋದು, ಕಾಲ ಕೂಡ ಬಂದೈತಿ, ಸಿಂಚನ ಆದರೂ ನನ್ನ ಮಗಳ, ಪೂಜಾ ಆದರೂ ನನ್ನ ಮಗಳ, ಏನು ಇಬ್ಬರಿಗೆ ಒಳ್ಳೇದಾದ್ರೆ ಏನಾಗೋದೈತಿ, ನಾವೇನ ನಡಿತೈತಿ. ಮತ್ತು ಸಿಂಚನಾಗ ಸಿದ್ಧಾರ್ಥನಂತ ಹುಡುಗನ ಹುಡುಕಿ ಬೇರೆ ಮದುವೆ ಮಾಡ್ತೀವಿ. ಈ ಸಿದ್ಧಾರ್ಥನ ಮನಸ್ಸಿನಾಗ ಸಿಂಚನ ಇಲ್ಲಂದ್ರೆ ನಾವು ಒತ್ತಾಯ ಮಾಡಿ ಮದುವೆ ಮಾಡೋದು ತಪ್ಪ ಅಂತ ಅಂದ್ಲಂತ. ಹಿಂಗಾಗಿ ಗಿರ್ಜವ್ಗ ಧೈರ್ಯ ಬಂದೈತಿ. ಹಿಂಗಾಗಿ ಬಂದಂದ್ಲ ನನ್ನ ಮುಂದೆ ನಿನ್ನೆ ಅಲ್ಲಿ ಫಂಕ್ಷನ್ನಾಗ ಇದ್ರ ವರಮಹಾಲಕ್ಷ್ಮಿ. ಸರಿನಂತಂದೆ, ಆಯ್ತು ತಗೋರಿ ಅಂದ್ರೆ.
ಓಹೋ ನಮ್ಮ ಅಣ್ಣನ ಮದುವೆ ಅಂತೆ, ಆಹಾ ನಮ್ಮ ಅಣ್ಣನ ಮದುವೆ ಅಂತೆ, ಓಹೋ ನಮ್ಮ ಅಣ್ಣನ ಮದುವೆ ಅಂತೆ, ಆಹಾ ನಮ್ಮ ಅಣ್ಣನ ಮದುವೆ ಅಂತೆ, ನಂಗೂ ನಿಂಗೆ ಹಿಂಗೆ ಅಂತೆ, dam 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 dam. Shashi, ಅಣ್ಣನ ಮದುವೆ ತಯಾರಿ ಜೋರ. ನಿನ್ನ ಮದ್ವೆಕ್ಕಿಂತ ಮುಂಚೆ ಅವನ ಮದುವೆ ಆಗುವಂಗ ಕಾಣ್ತೈತಿ ಅಲ್ಲ?
ನೋಡ, ನನ್ಕಿಂತ ಅರ್ಜೆಂಟ್ನಾಗ ಅದಾನ.
ಸಾಕು ಸಾಕು. ಅವ ಹೆಂಗೀಗ ನಾಳೆ ಹೋಗುದಾ?
ನೋಡು ನೋಡು, ಎಷ್ಟು ಖುಷಿ ಆಗ್ಬಿಡುತ್ತೆ ಮಕ ನೋಡು. ನಮ್ಮ ಅಣ್ಣಂದು ಎಷ್ಟು ಅರಳು ಬಿಡುತ್ತೆ.
ಸಾಕು ಮಾಡ್ರಿ ಅವ, ನೋಡವ.
<laughs> ಕಾಡಿಸ್ಲಿ ಬಿಡಪ್ಪ ಅವರು. ಅಣ್ಣನ ಮದುವೆ ಅಂದ್ಮೇಲೆ ಇರೋದ ಇದೆಲ್ಲ, ಅವ್ರನ್ನ ಯಾಕೆ ನೋಡಂತಿ? ನಾಳೆ ಹೊಂಟು ಊತ್ಲೆ ಹೋಗ್ಬಿಡೋಣ. ಮನೆಯವರೆಲ್ಲರೂ ರೆಡಿ ಯಾರು, ಎಲ್ಲರೂ ಕರ್ಕೊಂಡು ಹೋಗೋಣ. ಪಲ್ಲವಿ.
ಅಬ.
ಹಾ, ಯಾಕೋ ಪಲ್ಲವಿ, ಒಂಥರ ಆಗೈತ್ ಮಕ, ಯಾಕೆ, ಏನಾಯ್ತು ಅಂತದ?
ಅತ್ತಿಯರ, ಏನಿಲ್ರಿಪ್ಪ, ನೀವು ಸಡನ್ಗೆ ಸಿದ್ಧಾರ್ಥ ಬಾಬಾ ಅವ್ರ ಮದುವೆ ಅಂದ್ರಲ್ಲ, ಅದಕ್ಕೆ ನಂಬಕ್ಕಾಗಲಿಲ್ಲ. ಹೇಳ್ರಿ, ಏನಾತ?
<laughs> ಇಲ್ವಾ, ನಾಳೆ ಪೂಜಾ ಮನೆಗೆ ಎಲ್ಲರೂ ಹೆಣ್ಣು ನೋಡಕ್ಕೆ ಹೋಗೋಣಂತೆ. ನೀನು ತಯಾರಾಗ್ಬಿಡು, ನಿನ್ನ ಗಂಡಗೂ ಹೇಳು.
ಅಲ್ರಿ ಅತ್ತಿಯರ, ನೀವೀಗ ನೋಡಕ್ಕೆ ಹೊಂಟಿರಿ, ನಾವೆಲ್ಲ ಎಲ್ಲ ಯಾಕೆ? ನೀವು ಅಷ್ಟೇ ಹೋಗಿ ನೋಡ್ಕೊಂಡು ಬರ್ರಿ.
ಇಲ್ಲವಾ, ಇಲ್ಲ, ಮನೆ ಮಂದಿ ಎಲ್ಲ ಹೋಗುದನ, ಎಲ್ಲರೂ ಹೋಗುದು, ಯಾರೋ ತಪ್ಪಿಸ್ಲಂಗ ರೆಡಿ ಆಗ್ಬಿಡ್ರಿ, ಹೋಗ್ಬಿಡೋಣಂತ.
ಆಯ್ತು ಅವ್ರಿ ಅತ್ತಿಯರ, ನೀವು ಇಷ್ಟು ಹೇಳತ್ತೀರ ಅಂದಮೇಲೆ ನಾವು ಯಾಕಿಲ್ಲ ನಾನು? ನಮ್ಮ ಭಾವ ಅವ್ರ ಮದ್ವೆ ಎಲ್ಲ ನಾವು ನಿಂತ ಮಾಡ್ಬೇಕಲ್ಲ. ಹ್ಞೂ, ಆಯ್ತು.
ಸರಿ, ಹಾಗಿದ್ರೆ ನಾಳೆ ಬೆಳಗ್ಗೆ ಪೂಜಾರ್ ಮನೆಗೆ ಹೋಗೋದಾ?
ಆತು ಬಾ, ನಾನು ಗಾಡಿ ಎಲ್ಲ ರೆಡಿ ಮಾಡಿ ಹೇಳ್ತೀನಿ. ಎರಡು ಕಾರ್ ಹೇಳ್ಬಿಡ್ತೀನಿ ನಮ್ಗೆಲ್ಲರಿಗೂ. ದೊಡ್ಡ ದೊಡ್ಡ ಎರಡು ಕಾರ್ ಆದ್ರೆ ಸರಿ ಹೋಗ್ತೈತಿ.
ಆತಪ್ಪ, ಹಂಗೆ ಮಾಡು. ನಾ ಒಂದು ಮಾತು ಗಿರ್ಜವಕ್ಕ ಫೋನ್ ಮಾಡಿ ಹೇಳ್ತೀನಿ, ನೋಡೋಣ ಏನಂತಾಳು. ನಾವು ಒಂದೆರಡು ದಿನ ಟೈಮು ತಗೊಲ್ಲ, ಸಡನ್ನಾಗಿ ಹೊಂಟೇವಿ. ಇರಲಿ, ಯಾಕೆ ತಡ ಮಾಡೋದು ಯಾಕೆ? ಅವ್ರಿಗೆ ಫೋನ್ ಮಾಡಿ ಅಟ್ ಹೇಳ್ಬಿಡ್ತೇನೆ ನಾನು. ನೀನು ಮುಂದಿನ ನೋಡ್ಕೊ. ಇರಮ್ಮ. ಹ್ಞೂ ಏಕ ಹೇಳ್ರಿ. ನಿನ್ನ ಮಗಳಿಗೂ ರೆಡಿ ಆಗಂತ ಹೇಳೋ ಹೊಂಟತ್ಲೆ. ಆಮೇಲೆ ಅಲ್ಲಿ ಹೂವು ಹಣ್ಣು ಏನೇನು ತೊಗೋಬೇಕು ನೋಡು, ಮುತ್ತೈದೆಯಾಗಿ ಒಂದಿಟ್ಟು ಎಲ್ಲ ನೀನು ಹಾಂ ಮುಂದೆ ನಿಂತ ಮಾಡುವ. ಏ ಇರಮ್ಮ, is your when pear ಅಕ್ಕ, ನೀ ಏನು ತಲೆ ಕೆಡಿಸ್ಕೊಬೇಡ, ಅದ್ರ ಜವಾಬ್ದಾರಿ ಎಲ್ಲ ನಂದ. ನೀನು ಆರಾಮಾಗಿ ಕುಂತ ಕಾರ್ಯ ಜಮ್ ಅಂತ ಹೇಳಿ ಬಾ, ಉಳ್ಕಿದ್ದೆಲ್ಲ ನಾನು ನೋಡ್ಕೋತೀನಿ. ಸಿದ್ಧಾರ್ಥನ ಮದ್ವೆ ಜವಾಬ್ದಾರಿ ನಂದ, ಮುಂದೆ ನಿಂತೆಲ್ಲ ನಾನು ಮಾಡ್ತೀನಿ. ನೀ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ಅದ್ರ ಬಗ್ಗೆ. ಆತ್ವಾ, ನೀ ಇಷ್ಟು ಹೇಳಿದೆಲ್ಲ ಅಷ್ಟೇ ಸಾಕು. ಸರಿ, ನಾ ಎರಡು ಹಾಕೋಬೇಕು ನೋಡ್ಕೋಬೇಕಪ್ಪ.
ಈಕಿ ಇವರೇ ಇದ್ರದ ಚಿಂತೆ.
ಸಿಂಚನ, ಓ ಅವ್ವ ಬಾ. ನನ್ನ ಮೇಲೆ ಹಿಂಗೆ ಸಿಟ್ಟು ಬಂದಿರ್ಬೇಕಲ್ಲ?
ಯಾರ ಮೇಲೆ ಸಿಟ್ಟು ಮಾಡ್ಕೊಂಡು ಏನು ಮಾಡೋದು? ಬೇಲಿನೇ ಎದ್ದ ಹೊಲ ಮೇಯ್ಬೇಕಾದ್ರೆ ನಾವು ನೀವೆಲ್ಲ ಯಾವ ಲೆಕ್ಕವ? ನನಗೆ ಸಿದ್ಧಾರ್ಥ ಅಂದ್ರೆ ಎಷ್ಟು ಇಷ್ಟ ಅಂತ ಹೇಳಿ ನಿನಗೆ ಗೊತ್ತೈತೆ. ಆದ್ರೂ ನೀ ಹೋಗಿ ಹೋಗಿ ನಿಮ್ಮ ತಂಗಿ ಮಗಳನ್ನು ಒಂದೇ ಒಂದು ಕಾರಣಕ್ಕೆ ಆತಪ್ಪ ನೀವ ಮದುವೆ ಮಾಡ್ಕೋರಿ ಅಂತ ಹೇಳಿಬಿಟ್ಟಲ್ಲ. ನಿನಗೆ ಮಗಳ ಮೇಲ್ಕಿಂತ ತಂಗಿ ಮಗಳ ಮೇಲೆ ಜಾಸ್ತಿ ಪ್ರೀತಿ. ಹುಚ್ಚಿ, ನನ್ನೇನು ಅಷ್ಟು ಸುಲಭದಾಕಿ ಅಂತ ತಿಳ್ಕೊಂಡೇನ? ನಾನು ಇಷ್ಟು ದಿನ ಪೂಜಾ ಮೇಲೆ ಕಾಳಜಿ ಇತ್ತಿದ್ದು ನಿಜ. ಯಾಕಂದ್ರೆ ನಮ್ಮ ತಂಗಿ ಮಗಳು ಏನೂ ಅನುಕೂಲ ಇಲ್ಲದೆ ಇದ್ದವರು ಬಡವರು ಅನ್ನೋ ಒಂದೇ ಒಂದು ಕಾರಣಕ್ಕೆ, ಒಳ್ಳೆಯವರು ಅನ್ನೋ ಒಂದೇ ಒಂದು ಕಾರಣ. ಆದ್ರೆ ನನ್ನ ಮಗಳು ಇಷ್ಟಪಟ್ಟಿದ್ದನ್ನು ಅಕ್ಕಿ ದಕ್ಕಿಸ್ಕೊಳತಾಳ ಅಂದ್ಮೇಲೆ ಗೊತ್ತ ಆದ್ಮೇಲೂ ಆಕಿನ ಮೇಲೆ ಮೊದ್ಲಿನ ಪ್ರೀತಿ ನನಗಿರ್ತೈತ ಸಿಂಚನ? ಹೊಟ್ಟೆ ಹುಟ್ಟಿದ ಮಗಳಕ್ಕಿಂತ ಅಕ್ಕಿ ಹೆಂಗೆ ನನಗೆ ಹೆಚ್ಚಾಗ್ತಾಳೆ ವಿಚಾರ ಮಾಡಿ ನೀನು. ಇಂಥ ಡೈಲಾಗೆಲ್ಲ ಹೊಡಿಬೇಡವ ನೀನು. ನಿನಗೆ ಅಷ್ಟು ಮಗಳ ಮೇಲೆ ಪ್ರೀತಿ ಇದ್ರೆ ನೀನು ಹೇಳಿ ಬರ್ತಿದ್ದಿಲ್ಲ ನೀ. ನನ್ನ ಮಗಳ ಇಷ್ಟ ಇಲ್ಲ ಅವ್ರಿಗೆ, ನಿನ್ನ ಮಗಳನ್ನ ತೋರಿಸ್ವಾ, ನಿನ್ನ ಮಗಳನ್ನ ಇಷ್ಟಪಟ್ಟಾರು ಅಂತ ಹೇಳಿ. ಎಲ್ಲ ಮಾಡೋದೆಲ್ಲ ಮಾಡಿ ಈಗ ಸುಮ್ಮ ನನ್ನ ಮುಂದೆ ನಾಟಕ ಮಾಡಕ್ಕೆ ಬರಬಾರ್ದು ನೀನು. ಹುಚ್ಚಿ, ಮುಳ್ಳನ್ನು ಮುಳ್ಳಿಂದನ ತೆಗಿಬೇಕು, ಹಂಗೆ ಒಳ್ಳೆತನನ ಒಳ್ಳೆತನದಿಂದನ ಹೋಗ್ಲಾಡ್ಸ್ಬೇಕು. ಅದಕ್ಕೆ ಈ ಮದ್ವೆ ಮಾಡಿಸುವಂಗೆ ಮಾಡಿ ಮದ್ವೆ ಮುರಿದ ಸಿದ್ಧಾರ್ಥನು ನಿಂದು ಮದ್ವೆ ಮಾಡ್ತೇನೆ. ಅವ್ವ, ಏನು ಹೇಳತ್ತೀವಿ ನೀನು? ಇದ್ದಿದ್ದನ್ನ ಇದ್ದಂಗೆ ಹೇಳತ್ತೀನಿ. ಈಗ ಗಿರ್ಜಿನೂ ನನ್ನ ಕಡೆ ಮಾಡ್ಕೊಂಡ ಅಂತ ಏನೋ ಅಂತಾರಲ್ಲ, ಕೂಸನ್ನು ಚೂಟ್ಬೇಕು ತೊಟ್ಲಾನು ತೂಗ್ಬೇಕು ಅಂತೇಳಿ. ಒಂದು ಕಲ್ಲಾಗ ಎರಡು ಹಕ್ಕಿ ಹೊಡಿಯೋದೇನ. ಗಿರ್ಜಿನೂ ನನ್ನಂತಕ್ಕೆ ಮಾಡಿಕೊಂಡು ನನ್ನಷ್ಟು ಒಳ್ಳೆಗೆ ಯಾರೂ ಇಲ್ಲ ಅಂತ ಅನಿಸಿ ತನ್ನ ಮಗಳಕ್ಕಿಂತ ಹೆಚ್ಚು ನನ್ನ ಮಗಳಿಗೆ ಮಾಡತ್ತಾಳಲ್ಲ ಅಂಥೇಳಿ ಒಂದು ಕಡೆ ಅನಿಸ್ಬೇಕು. ಇನ್ನೊಂದು ಕಡೆ ಅದೇ ಮದುವೆ ಒಳಗೆ ಇದ್ದು ಅದ ಮದುವೆನ ಮುರಿಯೋ ಎಲ್ಲ ಪ್ರಯತ್ನನೂ ನಾ ಮಾಡ್ತೇನೆ. ಪ್ರಯತ್ನ ಅಲ್ಲ, ಮಾಡೇ ಮಾಡ್ತೇನೆ. ಅದ ಮಂಟಪದೊಳಗೆ ಅವ್ರು ಫಿಕ್ಸ್ ಮಾಡಿ. ಅವ್ವ, ನೀ ಏನು ಹೇಳಾಕತ್ತಿ ಬೇ? ಇದು ನೀನಾ? ನಿಜವಾಗ್ಲೂ ನೀ ನಮ್ಮ ಅವ್ವನಾನ? ಅಲ್ಲೇ ಸಿಂಚನ, ನಿನ್ಗಿಂತ ಹೆಚ್ಚಿಂದ ಏನರ ಐತನ್ರಿ? ಹೊಟ್ಟೆ ಹುಟ್ಟಿದ ಮಕ್ಕಳಕ್ಕಿಂತ ಬೇರೆ ಏನು ಯಾರಿಗೆ ಹೆಚ್ಚಿರ್ತೈತಿ? ಹಾಂ, ನಾವು ಪಡೆದಾಡೋದು ಮಕ್ಕಳಿಗೆ ಅಲ್ಲನ. ನೋಡು, ಈ ವಿಚಾರ ನನ್ನಲ್ಲೇ ನಿನ್ನಲ್ಲೇ ಇರಲಿ. ನಾಳೆ ಸಿದ್ಧಾರ್ಥ ನೋಡಕ್ಕೆ ಹೊಂಟಾನ, ಹೆಣ್ಣು ನೋಡಕ್ಕೆ ಹೊಂಟಾನ ಪೂಜಾನ್ ಮನೆಗೆ. ನೀನು ನಾನು ಇಬ್ಬರು ಅವ್ರ ಮನೆಗೆ ಹೋಗೋಣ. ಒಳಗೊಳಗೆ ಇದ್ದು ಎಲ್ಲ ಕಿಸಾಮ ತಿಳ್ಕೊಂಡು ಬಲೆ ಬೀಸಿ ಮದುವೆ ಮುರಿಯಂತ ಪ್ರಯತ್ನ ಮಾಡಬೇಕು. ಲಘು ರೆಡಿಯಾಗಿ ನಾಳೆ ಅವ್ರ ಮನೆಗೆ ಹೋಗೋಣಂತೆ. ಸರಿಯವ, ಆತ. ಇನ್ನೂ ಒಂದು ವಿಚಾರ, ಇದನ್ನೆಲ್ಲ ಒಯ್ದು ಆ ಪಲ್ಲವಿ ಹೇಳಕ್ಕೆ ಹೋಗ್ಬೇಡ. ಆ ಪಲ್ಲವಿ ಎರಡು ತಲೆ ಹಾವು, ನಿನ್ನ ಬಳಸ್ಕೊಂಡ ಆ ಮನೆ ಆಸ್ತಿ ಲಪಟಾಯಿಸ್ಬೇಕಂತೇಳಿ ಹೊಂಚ ಹಾಕಳಕ್ಕಿ. ಆಕಿನ ಭಾಳ ಮೈ ಮೇಲೆ ತಗೋಬೇಡ, ಅರ್ಥ ಆತು?
ಹೌದಾ? ಅಲ್ಲ ಬೇ, ನನಗೆ ಆಕಿ ಸಹಾಯದ ಮನೆ ಮುಂಡ ಮೋಸ್ತ್ ತಾಯಿಗಿಂತ ಹೆಚ್ಚಿನ ಹೇಳೋದಷ್ಟು ಕೇಳ. ಓ ಅಡ್ಡ ಶಟಿ ಬಿಡ. ಆತವ, ಆಕಿಗೇನು ಹೇಳಂಗಿಲ್ಲ. ಹ್ಞೂ ಆಯ್ತು, ಈಗ ಮಕ್ಕಳು ಲಗುನ, ನಾಳೆ ಬೆಳಗ್ಗೆ ಅವ್ರ ಮನೆಗೆ ಹೋಗೋಣ. ಅಂತೂ ಇಂತೂ ಸಿದ್ಧಾರ್ಥ ಎಲ್ಲಿ ನಿಮಗೆ ಸಿಗಲ್ಲ ಅಂತ ಅನ್ಕೊಂಡಿದ್ದೆ. ದೇವ್ರದಿಂದ ನಮ್ಮ ಅವ್ವನೇ ಇದಕ್ಕೆ ಸಾಥ್ ಕೊಟ್ಲಲ್ಲ, ಅಷ್ಟ ಸಾಕು, ಹೆಚ್ಚಿಂದ ಏನು ಬೇಡ. ಸಿದ್ಧಾರ್ಥ ಯಾವತ್ತಿದ್ರು ನನ್ನೋನೆ. Shantakka, Shantakka, ಓ ಗಿರ್ಜಿ, ಬಾಲೆ ಒಳಗದೀನಿ. ಅಲ್ಲಿ ಅಲ್ಲಿ ಗಿರ್ಜಿ, ಅಲ್ಲಿ ಮಕ ನೋಡ್ರೆ ಪಾಳ ಪಾಳ ಹೊಳಾಕತ್ತೈತಿ. ಏನಂತ ವಿಚಾರ? ಏನೋ ಲಾಟ್ರಿ ಗಿಟ್ರಿ ಹೊಡೆದಂಗೈತಿ. ಹ್ಞೂ shantakka, ಇದು ಒಂಥರ ಲಾಟ್ರಿ ಇದ್ದಂಗನ. ನನ್ನ ಮಗಳಿಗೆ ಹೊಡೆದಿರೋ ಲಾಟ್ರಿ ವಾ, ಬಿಟ್ರೆ ಮತ್ತೆ ಸಿಗಂಗಿಲ್ಲ ಕೈಗೆ. ಅದಕ್ಕೆ ಇಲ್ಲ, ಸಿದ್ಧಾರ್ಥ ಮನೆಯವರು ಫೋನ್ ಮಾಡಿದ್ರು ಆ shantakka. ಏನ, ಸಿದ್ಧಾರ್ಥ ಮನೆಯವ್ರು ಫೋನ್ ಮಾಡಿದ್ರ? ಏನಂತ? ಅದೇ shantakka, ಅವರು ಪೂಜಾನ ನೋಡಾಕ್ ಬರ್ತೇವಂತ ಫೋನ್ ಮಾಡಿದ್ರು. ಇವತ್ತ ದಿನ ಚಲೋ ಐತಿ, ಇವತ್ತ ಬಂದ್ಬಿಡ್ತೇವ್ರಿ, ನಡೀತಿದ್ರು ಅಂತ ಕೇಳಿದ್ರು. ನನಗೂ ಗಾಬರಿ ಒಳಗೆ ಏನು ಹೇಳ್ಬೇಕಂತ ಅರ್ಥ ಆಗಲಿಲ್ಲ. ಮನೆಯರ ಹರವೇತಿ, ಈ ಫಸ್ಟ್ ಒಂದ್ಸಲ ಬರ್ರಿ ಅಂದೆ. ಆಮೇಲೆ ಅಯ್ಯ ಅಯ್ಯ, ಮನಿ ಎಲ್ಲ ಹರವಿತ್ತಪ್ಪ, ಹೆಂಗ ಏನ ಅನಿಸ್ತ. ಆಮೇಲೆ ಮತ್ತೆ ಶುಭ ಕಾರ್ಯಕ್ಕೆ ತಡ ಯಾಕ, ಆತ್ ತೋರಿ ಬಂದ್ಬಿಡ್ರಿ ಅಂತ ಹೇಳಿದೆ. ಅದಕ್ಕೆ shantakka ನಿಮ್ಮ ಮನೆಗೆ ಓಡೋಡ್ ಬಂದೆ ನೋಡಲ್ಲ, ಫೋನ್ ಇಲ್ಲ ಅಂತ ಹೇಳಿ ಮನೆಗೆ ಬಂದೆ ಈಗ. ಬರ್ಲಿ ಬಿಡ್ಲೆ, ಏನಾತ? ಅವ್ರೇನು ಇವ್ರನ್ನ ಹೊಸಬ್ರನ್ನ? ನಿಮ್ಮ ಮನೆ ನೋಡ್ಯಾರ, ನಿಮ್ಮ ಮಗಳು ನೋಡ್ಯಾರ, ನೀವು ಹೆಂಗ ಅದೀರ ಅನ್ಕೋತೈತಿ. ಅದ್ರಾಗ ಏನ್ ಸಂಬಂಧ, ಬರ್ಲಿ ಬಿಡ. ಅಯ್ಯೋ ಹಂಗಲ್ಲ shantakka, ಮೊದ್ಲ ಬರೋದ ಬೇರೆ, ಈಗ ಅವ್ರು ನಮ್ಮ ಪೂಜಾ ನೋಡಾಕಂತ ಬರತ್ತಾರ. ಮನಿ ನೋಡ್ರ ಇದಿಲ್ಲ, ಹರ್ವೇತೇವ. ಈಕಿ ಪೂಜಾ ನೋಡ್ರ ಇನ್ನ ಎದ್ದಿಲ್ಲ. ಅದಕ್ಕೆ ನನಗೆ ಕೈಕಾಲ ಓಡೋಲು, ಏನು ಮಾಡಲಿ ಏನು ಬಿಡ್ಲಿ ಅಂತ ಹೇಳಿ, ಅದಕ್ಕೆ ನೀ ಇದ್ರ ಧೈರ್ಯ ಬರ್ತದ ಅಂತ ಹೇಳಿ ನೀನಂತೆ ನೋಡುವ. ಒಂದಿಟ್ಟು ಹೊಂಟುತ್ಲೆ ಬಾರ shantakka ಮನೆಗೆ. ಬರ್ತೇನೆ ತಗೊಳ್ಳೆ, ನಾ ಬರ್ದೆ ಎಲ್ಲಿ ಹೋಗ್ತೀನಿ? ನಿನ್ನ ಮಗಳು ನಾ ಇಲ್ಲ ಮದುವೆ ಮಾಡ್ತೀನಿ. ನಿನ್ನ ಮಗಳ ಮದುವೆ ಪ್ರತಿಯೊಂದು ನಂದ ಉಸ್ತುವಾರಿ, ನಾನೇ ಜವಾಬ್ದಾರಿ ವಹಿಸ್ಕೊಂಡು ಪ್ರತಿಯೊಂದು ಮಾಡ್ತೇನೆ. ಏನು ತಲೆ ಕೆಡಿಸ್ಕೊಬೇಡ ಅದ್ರ ಬಗ್ಗೆ. ನಂಗೆ ಒಂದು ಕಮ್ಮನ್ ಸೀರೆ ಇಲ್ವಾ ಮನ್ಯಾಗ? ನಿನ್ನ ಸೊಸಿದ ಯಾವ್ದಾರ ಒಂದು ಚಲೋ ಸೀರೆ ತಗೊಂಡೆ ಒಂದು ಸೀರೆ ಉಡ್ಸಾಕಿ ಬಾ ಅಂತ ಹೇಳ್ಬಿಡ ಈಕಿಗೆ. ಪಾರಿಗನ. ಹ್ಞೂ, ನಾ ಹೇಳ್ತೇನೆ ತಗೋ. ಆಕಿನ ಕರ್ಕೊಂಡ ಬರ್ತೀನಿ, ನಾ ಒಂದಿಟ್ಟು ಹೊಂಟುತ್ಲೆ ಬರ್ತೇನೆ. ಆಕಿ ಕೆಲಸ ಮುಗಿಸ್ಕೊಂಡೆ ಮನಿದೆಲ್ಲ ಒಂದಿಟ್ಟು ಅಜ್ಜ ಇದು ಮಾಡಿಟ್ಟು ಬಾ ಅಂತ ಹೇಳ್ತೇನೆ. ಅಷ್ಟು ಮಾಡುವ shantakka. ಹಂಗಾರೆ ಒಂದಿಟ್ಟು ಲಘು ಬಾ, ನಾ ಹೋಗಿರ್ತೇನೆ. ಹಾಂ, ಅವಲಕ್ಕಿ ಚಾಕ ಎಲ್ಲ ಸಜ್ಜು ಮಾಡ್ಕೊ, ನಾ ಬಂದು ಒಗ್ಗರಣೆ ಹಾಕ್ತೀನಿ. ಏನು ಮಾಡಕ್ ಹೋಗ್ಬೇಡ, ನಾ ಬಂದು ಮಾಡ್ತೀನಿ. ನೀ ಮನೆ ಸ್ವಚ್ಛ ಮಾಡ್ಕೊ, ನಾ ಬಂದ ಬಿಡ್ತೇನೆ. ಜಾಕ ಮಾಡ್ದಕ್ಕೆ ಒಂದು ಎರಡು ತಮ್ಗೆ ಜಾಕ ಮಾಡಿ ನಾನು ಸೀರೆ ಸುತ್ಕೊಂಡೆ ಬಂದ ಬಿಡ್ತೇನೆ ಅಂತ. ಹೌದಾ? ಆಯ್ತು, ಲಘು ಬಂದ್ಬಿಡಂಗಾರ. ಆಯ್ತು ತಗೊಳಪ್ಪ.